ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಆಲಗೂರ ಪುನರ್ವಸತಿ ಕೇಂದ್ರದಲ್ಲಿ ಹೊಸ ಬಬಲಾದಿ ಮಠಕ್ಕೆ ನೂತನ ಕಟ್ಟಡದ ಹಿನ್ನೆಲೆಯಲ್ಲಿ ಭೂಮಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯಾರ ಬೆಂಕಿ ಮಹಾಸಂಸ್ಥಾನ ಹೊಸ ಬಬಲಾದಿ ಮಠದ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯಾರ ಬೆಂಕಿ ಮಹಾಸಂಸ್ಥಾನ ಹೊಸ ಬಬಲಾದಿ ಮಠ ಜಮಖಂಡಿಯ ಪರಮಪೂಜ್ಯ ಸದಾಶಿವ ಅಜ್ಜನವರು, ಶಿವರುದ್ರಯ್ಯ ಮುತ್ಯಾರು, ವೀರೇಶ್ ಮುತ್ಯಾರು, ಉದ್ಘಾಟಕರಾದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮಾಜಿ ಶಾಸಕ ಕಾಂಗ್ರೆಸ್ ರಾಜ್ಯ ಉಪಾಧ್ಯಕ್ಷ ಆನಂದ ನ್ಯಾಮಗೌಡ, ಸವದತ್ತಿಯ ಶಾಸಕ ವಿಶ್ವಾಸ್ ವೈದ್ಯ, ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ, ಮಾಜಿ ವಿಧಾನ ಪರಿಷತ್ನ ಸದಸ್ಯ GS Nyamagouda, Teradal ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಸಿದ್ದು ಕಣ್ಣೂರ್, ನಗರಸಭೆ ಉಪಾಧ್ಯಕ್ಷೆ ರೇಖಾ ಕಾಂಬಳೆ, ವಕೀಲರಾದ GK ಮಠ ಸೇರಿದಂತೆ ಅನೇಕ ಜನರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಗುದ್ದಲಿ ಪೂಜೆ ನೆರವೇರಿಸಿ ಅಡಿಗಲ್ಲು ಸಮಾರಂಭವನ್ನು ಯಶಸ್ವಿಗೊಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವೇದಿಕೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಲೋಕೋಪಯೋಗಿ ಇಲಾಖೆಯ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ವೇದಿಕೆಯ ಮೇಲಿನ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ ಅವರು ಅನೇಕ ವಿಚಾರಗಳನ್ನು ಹಂಚಿಕೊಂಡರು. ತದನಂತರ ಶಿವರುದ್ರಯ್ಯ ಮುತ್ಯಾರು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಪ್ರಾರ್ಥನೆ ಗೀತೆಯನ್ನು ಸರಸ್ವತಿ ಸಬ್ರದ್ ಹಾಡಿದರೆ, ಪ್ರಾಸ್ತಾವಿಕವಾಗಿ GS Nyamagouda ಅವರು ಮಾತನಾಡಿದರು. ಸ್ವಾಗತವನ್ನು ವಿಕ್ರಮ್ ಇಂಗಳೆ ಮಾಡಿದರೆ, ವಂದನಾರ್ಪಣೆಯನ್ನು CG Kadakol ಅವರು ಮಾಡಿದರು.
ಸುಮಾರು ವರ್ಷಗಳಿಂದ ಜಮಖಂಡಿ ಪಟ್ಟಣದಲ್ಲಿ ಹೊಸ ಬಬಲಾದಿ ಮಠಿಯವರ ಧಾರ್ಮಿಕ ಕಾರ್ಯಕ್ರಮ ಆಗಲಿಕ್ಕೆ ಈ ಭಾಗದಲ್ಲಿ ಒಂದು ಮಠದ ಅವಶ್ಯಕತೆ ಭಕ್ತರ ಆಸೆ ಮೇರೆಗೆ ಸುಮಾರಿನಿಂದ ಪ್ರಾರಂಭ ಆಗಿ ಹಂತ ಹಂತವಾಗಿ ಬೆಳೆಯುವಂಥ ಪ್ರಯತ್ನ ಮಠ ಮಾಡ್ತಾ ಇದೆ. ಜೊತೆಗೆ ಇವತ್ತು ಹೊಸ ನೂತನ ಕಟ್ಟಡದ ಭೂಮಿ ಪೂಜೆಯನ್ನು ಇವತ್ತು ನಾವು ನೆರವೇರಿಸಿದ್ದೇವೆ. ಅದಕ್ಕೆ ಪೂಜೆಯರು ಕೂಡ ಸರ್ಕಾರದಿಂದ ಅನುದಾನ ಕೂಡ ಕೇಳುವಂಥ ಪ್ರಯತ್ನ ಮಾಡಿದ್ದಾರೆ. ಜೊತೆಗೆ ರಸ್ತೆ ಕೂಡ ಮಠದ ಎರಡು ಪ್ರಮುಖ ಬೇಡಿಕೆ ಆಗಿದೆ. ಈ ಹಣವನ್ನು ಮುಜರಾಯಿ ಇಲಾಖೆಯಿಂದ ಕೊಡಿಸುವಂಥ ಪ್ರಯತ್ನ ನಾವೆಲ್ಲ, ನಾವು ಆನಂದವರು, ವೈದ್ಯವರು, ಇದ್ದವರೆಲ್ಲ ಕೂಡಿ ಪ್ರಯತ್ನ ಮಾಡಿ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಅನುದಾನವನ್ನು ಈ ಮಠಕ್ಕೆ ಕೊಡಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಈ ಮಠಕ್ಕೆ ತನ್ನದೇ ಅಂತ ಪರಂಪರೆ ಇದೆ, ತನ್ನದೇ ಅಂತ ಭಕ್ತರಿದ್ದಾರೆ. ಮಠಕ್ಕೆ ತನ್ನದೇ ಅಂತ ಒಂದು ಸಿದ್ಧಾಂತವನ್ನು ಹೊಂದಿಕೊಂಡಿದೆ. ಅದು ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಬೆಳಿಬೇಕು, ಬಹಳಷ್ಟು ಭಕ್ತರನ್ನು ಹೊಂದಬೇಕು. ಆ ಭಕ್ತರ ಮೂಲಕ ಮಠದ ವಿಚಾರಗಳನ್ನು ಅವರ ಮೂಲಕ ಸಮಾಜಕ್ಕೆ ಹೇಳುವಂಥ ಪ್ರಯತ್ನ ಆಗಲಿ ಅಂತ ನನ್ನ ಅನಿಸಿಕೆ. ಈಗಾಗಲೇ ಪೂಜ್ಯ ಸ್ವಾಮೀಜಿಯವರ ಹೇಳ್ತಾ ಸುಮಾರು 13-14 ಮಠಗಳನ್ನು ನಾವು ನಡೆಸ್ತಾ ಇದ್ದೀವಿ. ಅಲ್ಲಲ್ಲಿ ಬಹಳಷ್ಟು ದಾಸೋಹ ಇರ್ಬೋದು, ಶಿಕ್ಷಣ ಇರ್ಬೋದು, ಹಲವಾರು ಕ್ರಾಂತಿಕಾರಿ ಕೆಲಸವನ್ನ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ಮಠ ಮಾಡೋದು ನಮಗೆಲ್ಲರ ಹೆಮ್ಮೆಯ ವಿಷಯ.
ಶ್ರೀಮಠದ ರಥಂ ಬಲಂದೀಪ ಎಂದರೆ ಇದರರ್ಥ ಇಷ್ಟೇ. ಹೋದ ವರ್ಷ ಮಳೆ ಆಗದೆ ಎಲ್ಲರೂ ಬರಗಾಲಿನಲ್ಲಿ ಬೆಂದು ನೊಂದು ಹೋಗಿರುವ ಜನಗಳಿಗೆ ವರ್ಷ ಪ್ರಾರಂಭದಲ್ಲಿ ಆಗುವ ಈ ಜಾತ್ರೆಯ ಸಂದರ್ಭದಲ್ಲಿ ತ್ರಿಕಾಲ ಜ್ಞಾನದಲ್ಲಿ ಬಂದಂತ ಕಾಲಜ್ಞಾನವನ್ನು ವಿವರಿಸುತ್ತಿದ್ದೇನೆ. ಶ್ರೀಮಠದ ರಥಂ ಬಲಂ ದೀಪ ಎಂದರೆ ನಿಮಗೆ ನೀವು ಎಲ್ಲಾದರೂ ಹೋಗುತ್ತೀರಾ ಕೆಲಸಕ್ಕೆ, ಅಲ್ಲಿ ಹೋಗುವ ಸಂದರ್ಭದಲ್ಲಿ ಬಲಕ್ಕಾದ ಹೋಗ್ತೀರಿ. ಈಗ ದೇವರಿಗೆ ಹೋಗ್ಬೇಕಂದ್ರೂ ಬಲಕ್ಕಾದ ಹೋಗ್ತೀರಿ, ಯಾವುದೇ ಕಾರ್ಯಕ್ಕಂದ್ರೂ ಹೋಗ್ಬೇಕಂದ್ರೂ ಬಲಕ್ಕಾಗಿ ಹೋಗ್ತೀರಿ. ಅದಕ್ಕೆ ಶ್ರೀಮಠದ ರಥಂ ಬಲಂ ದೀಪ ಎಂದು ಆ ಕಾಲಜ್ಞಾನದಲ್ಲಿ ಆವಾಗಲೇ ಬಂದಿದೆ. ಅಂದರೆ ಈ ವರ್ಷ ಎಲ್ಲವೂ ಒಳ್ಳೆಯದಾಗತ್ತೆ ಎಂದರ್ಥ.
ಇವತ್ತಿನ ದಿವಸ ನಾವು ಒಂದು ನೂತನವಾಗಿ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡ್ಬೇಕಂತ ಈ ಕಾರ್ಯಕ್ರಮನ ಆಯೋಜನೆ ಮಾಡಿಕೊಂಡೈತಿ. ನೀವು ಏನ್ ಮಾಡ್ತೀರಪ್ಪ ಅಂದ್ರ, ಯಾರಾದ್ರೂ ಒಂದು ಇಂಕಲ್ ವೀರಸಿದ್ಧಾರ ಹೇಳಿದ್ರು, ಒಂದು ಮದುವೆ ಆಗ್ಬೇಕಂದ್ರ, ಒಂದು ಕಲ್ಯಾಣವನ್ನ ಆಗ್ಬೇಕಂದ್ರ ನೀವ್ ಏನ್ ಮಾಡ್ತೀರಿ ಅಂದ್ರ ಮುಂಬೈಯ, ಬೆಂಗಳೂರು, ಮೈಸೂರು ಪ್ಯಾಲೇಸ್ ನಲ್ಲಿ ಹೋಗಿ ಮದುವೆ ಆಗ್ತೀರಿ. ಅಂತಲ್ಲಿ ಮದುವೆ ಆಗೋಕ್ಕಿಂತ ಒಂದು ಒಳ್ಳೆಯ ಗುಡಿ ಗುಂಡಾರದಲ್ಲಿ, ಮಠ ಮಂದಿರದಲ್ಲಿ, ಒಂದು ದೇವಸ್ಥಾನದಲ್ಲಿ ಕಲ್ಯಾಣ ಆದ್ರ ಅವರ ಜೀವನ ಒಳ್ಳೆಯ ಮಟ್ಟಕ್ಕೆ ಸಾಗ್ತದಂತ ಒಂದು ನಾವು ಏನ್ ಮಾಡಿಪ್ಪ ಅಂದ್ರೆ ಹೊಸ ಬಬಲಾದಿ ಮಠ ಜಮಖಂಡಿಯಲ್ಲಿ ಒಂದು ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡ್ಬೇಕಂತ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಅದಕ್ಕ ಈಗ ನೀವು ಮೊದಲು ಏನ್ ಮಾಡ್ತೀರಪ್ಪ ಅಂದ್ರ ಅವಾಗ ಯಾದಿ ಮೇಲೆ ಶಾದಿ ಅಂತ ಮಾಡ್ತೀರ. ಈಗ ಎಂತ ಕಾಲ ಬಂದಿದೆ ಅಂದ್ರ ಅವಾಗ ಯಾದಿ ಮೇಲೆ ಶಾದಿ ಇತ್ತು, ಈಗ ಹಾದಿ ಮೇಲೆ ಶಾದಿ ಆಗೈತಿ. ಹೋಗೋಕ್ ಮದ್ವೆ ಮಾಡ್ಕೊಂಡು ಹೊಂಟು ಬಿಟ್ಟಾರ ಈಗ, ಹಂಗಾಗೈತೆ. ಅಂತ ಕಾಲ ಆಗ್ಬಾರ್ದು ಅಂತ ಏನ್ ಮಾಡಿ ಅಂದ್ರ ಪೂಜ್ಯರ ಮೆರವಣಿಗೆ ಹಾಗೂ ವೇದಿಕೆ ಮೇಲೆ ಎಲ್ಲರ ಅವರು ಈ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡೋಕೆ ಹಾಗೂ ಭಕ್ತರೆಲ್ಲರೂ ನಿಮ್ಮ ಸಹಕಾರ ಈ ಮಠದ ಮೇಲೆ ಇಲ್ಲ ಅಂತ ಕೇಳಿಕೊಳ್ಳುತ್ತೀನಿ.